ಇಲ್ಲಿ ನೋಡ್ರಿ, ಹಂಗೆ ತಿನ್ನಿಸ್ತಾ ಇದ್ದೀರಲ್ಲ. ನನ್ನ ಮಗಳು ಎದ್ದಿರಲಿಲ್ಲ ಇನ್ನು, ಹಾಗಾಗಿ ಅವಳಿಗೆ ಡಿಸ್ಟರ್ಬ್ ಮಾಡಲಿಲ್ಲ ನಾನು. ಹೇಳಪ್ಪ. Friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಪೂಜೆ ಎಲ್ಲ ಆಗಿಬಿಟ್ಟಿದೆ. ಇವತ್ತು ಶನಿವಾರ. ಇಡ್ಲಿಗೆ ಅಂದರೆ ಸಾರಿ ತಿಂಡಿಗೆ ಇಡ್ಲಿ ಮಾಡ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ಇಡ್ಲಿ ಮಾಡಿದ್ದೀನಿ. ಹಸ್ಬೆಂಡ್ಗೂ ಆ ಕಾಲೇ ಕೊಟ್ಕೊಳಿಸ್ದೆ, ಅವರು ಹೋದರು ಡ್ಯೂಟಿಗೆ. ಇನ್ನು ಅಣ್ಣಂಗೆ ಮತ್ತು ನನ್ನ ಮಗಳಿಗೆ ಪ್ಯಾಕ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇವತ್ತು ಪೂಜೆನೂ ಕೂಡ ಆಗಿಬಿಡ್ತು ಬೇಗನೆ. ಹಸ್ಬೆಂಡ್ಗೆ ಟಿಫನ್ಗೆ ಮಾಡೋಷ್ಟೊತ್ತಿಗೆ ಹಂಗೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಕೊಂಡು ಪೂಜೆನೂ ಕೂಡ ಮುಗಿಸ್ಕೊಂಡೆ. ಅಂದರೆ ಸ್ವಲ್ಪ ಹೂವು ಇತ್ತು, ನಿನ್ನೆ ಅಮಾವಾಸ್ಯೆ ಅಂದ್ಬಿಟ್ಟು ಹೂವು ಎಲ್ಲ ಹಾಕಿ ಪೂಜೆ ಮಾಡ್ಕೊಂಡಿದ್ದೆ. ಅದು ಸ್ವಲ್ಪ ಬಾಡಿರಲಿಲ್ಲ, ಮತ್ತು ಬಿಡಿ ಹೂವು ಇತ್ತು, ಒಂದೊಂದು ಇಟ್ಟು ಪೂಜೆ ಮಾಡಿದ್ದೀನಿ. ಅಣ್ಣ 8:30 ಮೇಲೆ ಬರ್ತಾರೆ ಹೂದಣ್ಣ. ಅವ್ರು ಬಂದಮೇಲೆ ತೊಗೊಂಡು ಹೂವು ಹಾಕಬೇಕು. ಪೂಜೆ ಎಲ್ಲ ಮಾಡಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡಿದ್ದೀನಿ ಏನು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡ್ತಾ ಇರ್ಬೋದು, ಪೂಜೆ ಮಾಡ್ಕೊಂಡಿದ್ದೀನಿ. ಲೈಟು ಅಡುಗೆ ಮನೆ ಲೈಟು ಹೋಗ್ಬಿಟ್ಟು ತಂದ್ಬಿಟ್ಟು ಝೀರೋ ಬಲ್ಬ್ ಹಾಕಿರೋದ್ರಿಂದ ಅದಷ್ಟು ಕಾಣಿಸ್ತಾ ಇಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಅಂದರೆ ಅದು ಅಡುಗೆ ಮನೆಯದು ಲೈಟು ಹೋಗ್ಬಿಟ್ಟಿತ್ತು. ಹಂಗಾಗಿ ದೇವ್ರ ಮನೆಗೆ ಝೀರೋ ಬಲ್ಬ್ ಹಾಕಿ ತರೋವರೆಗೂ ಅಡುಗೆ ಮನೆಗೆ ಆ ಲೈಟ್ ಹಾಕಿಸ್ದೆ. ಇನ್ನೇನು ಈಚೆ ಪ್ಯಾಸೇಜ್ಗೆ ಬೇಕೇ ಬೇಕು ಲೈಟು. ನನ್ನ ಮಗನೂ ನೋಡಿ ಹಾಯ್ ಮಾಡ್ಪು. ಹ್ಞೂ ಹ್ಞೂ ಹಾಯ್. ಹ್ಞೂ ಹೇಳು. ಹ್ಞೂ ಇಡ್ಲಿ ಮಾಡಿದ್ದೀನಂತೆ. ಹಾಂ ಸರಿ ಬಿಡಾಯಿತು. ಇವತ್ತು ಹೇಗೆ ಹೋಗುತ್ತೆ ಏನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಗ್ಗೆ ವೀಡಿಯೋ ಮಾಡ್ಕೋಬೋದಾಯಿತು, ನಿಮ್ಗೆ ಅವತ್ತೇ ಹೇಳ್ದಂಗೆ ಟ್ರೈಪೋಡು ಇಲ್ಲದೇ ಇರೋದ್ರಿಂದ ನಾನು ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಹಂಗಂದ್ರೆ ನನ್ನ ಮಗಳು ಎದ್ದಿರಲಿಲ್ಲ ಇನ್ನು, ಹಾಗಾಗಿ ಅವಳಿಗೆ ಡಿಸ್ಟರ್ಬ್ ಮಾಡಲಿಲ್ಲ ನಾನು. ಎಲ್ಲ ಬೇಗ ಬೇಗನೆ ಪೂಜೆ ರೆಡಿ ಮಾಡಿಕೊಂಡೆ. 7 ಗಂಟೆಗೆಲ್ಲ ಪೂಜೆ ಮಾಡಿಬಿಟ್ಟಿದೆ. ಈಗ ಟೈಮ್ ಬಂದು ಕರೆಕ್ಟಾಗಿ 8:09 ಆಗಿದೆ. ಬಾಕ್ಸ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಇದು ಅಣ್ಣನ ಬಾಕ್ಸು ಹಾಕಿದ್ದೀನಿ. ನನ್ನ ಮಗಳಿಗಿನ್ನ ಹಾಕಬೇಕು. ಅಣ್ಣ ಸ್ನಾನಕ್ಕೆ ಹೋಗಿದ್ದಾರೆ, ನನ್ನ ಮಗಳು ಈಗ ಡ್ರೆಸ್ ಹಾಕ್ಕೊತಿದ್ದಾರೆ.
ಇವತ್ತೇನಾಗುತ್ತೋ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ವೀಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವೀಡಿಯೋ ಇಷ್ಟ ಆಗಿದರೆ ಪ್ಲೀಸ್ ದಯವಿಟ್ಟು ಸಪೋರ್ಟ್ ಮಾಡಿ, ಓಕೆನಾ? ನೋಡಿ, ನನ್ನ ಮಗಳು ಇನ್ನೂ ತಲೆ ಬಾಚಿಲ್ಲ. ಇವತ್ತು ಟ್ರ್ಯಾಕ್ ಶೂಟು ಶನಿವಾರ ಆಗಿದ್ದರಿಂದ ರೆಡಿಯಾಗಿದ್ದಾರೆ.
ಟಿಫನ್ಗೆ ಅಂದ್ಬಿಟ್ಟು ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ. ನನ್ನ ಮಗಳಿಗೆ ಫೇವ್ರೇಟ್ ಅಂತಲೇ ಹೇಳ್ಬೋದು. ತುಂಬಾ ಇಷ್ಟಪಡ್ತಾಳೆ. ದೋಸೆ ಅಷ್ಟು ಇಷ್ಟಪಡಲ್ಲ, ಇಡ್ಲಿ ಮಾಡಮ್ಮ ಅಂತ ಕೇಳ್ತಾಳೆ ಅವಳೇನೆ. ಒಂದು ವಾರದಲ್ಲಿ ಒಂದು ಸಲಿನಾದರೂ ಇಡ್ಲಿ ಮಾಡು ಮಾಡು ಅಂತ ಹೇಳ್ತಾಳೆ. ಇಡ್ಲಿ ಅಂದರೆ ತುಂಬ ಇಷ್ಟಪಟ್ಟು ತಿಂತಾಳೆ, ಬೇರೆ ಫುಡ್ಗಿಂತ ಇಡ್ಲಿ ತುಂಬ ಇಷ್ಟ.
ಏನು ಈ ಚಾಕ್ಲೇಟ್ ಕೊಟ್ಟರೆ ಏನು ಸೂಪರ್ ಹೇಳು. ಈ ಚಾಕ್ಲೇಟ್ ಕೊಟ್ಟರೆ ಸೂಪರ್ ಅಂತಾನೆ. ತಗೋ, ಓಪನ್ ಮಾಡ್ಕೊಡ್ತೀನಿ ಕೊಡು. ನೀನೇ ಓಪನ್ ಮಾಡ್ತೀಯಾ?
ನೋಡಿ, ಯಾರಿಗಾದರೂ ಎಲ್ಲಿದ್ದಾನೆ ನನ್ನ ಮಗ ಅಂತ ಗೊತ್ತಾಗ್ತಿದ್ಯಾ? ಕಮೆಂಟ್ ಮಾಡಿ ಎಲ್ಲಿದ್ದಾನೆ ಅಂದ್ಬಿಟ್ಟು. ಎಷ್ಟು ನೀಟಾಗಿ ಹೋಗಿ ಲಾಕ್ ಮಾಡಿಕೊಂಡು ನಿಂತ್ಕೊಂಡ್ಬಿಡ್ತಾನೆ, ಒಂದು ಸ್ವಲ್ಪನೂ ಗೊತ್ತಾಗ್ದಿರೋ ಥರ. ಅಂದರೆ ಈಗ ಕ್ಯಾಮ್ರಾ ಆನ್ ಮಾಡಿರೋದು ನೋಡಿ ಸ್ವಲ್ಪ ಸ್ವಲ್ಪ ಕಾಲಲ್ಲೇ ಡೋರ್ ಓಪನ್ ಮಾಡ್ಕೊಂಡು ಈಚೆ ಬರ್ತಾ ಇದ್ದಾನೆ. ಇಲ್ಲಾಂದರೆ ಗೊತ್ತೇ ಆಗಲ್ಲ ಅವ್ನು ನಿಂತ್ಕೊಳ್ಳೋದು. ಒಂದು ದಿವಸ ಅಂತ ಇಲ್ಲಿ ನಿಂತ್ಕೊತಾನೆ, ಇನ್ನು ಸೀಕ್ರೆಟ್ ಪ್ಲೇಸ್ ಅಂತ ಗೊತ್ತೇ ಇರಲಿಲ್ಲ. ನಾನು ಹುಡುಕ್ತಾನೆ ಇದ್ದೀನಿ ಎಲ್ಲೋದ ಎಲ್ಲೋದಂತ, ಮಾತಾಡೋದು ಇಲ್ಲ. ಆಮೇಲೆ ಡೋರ್ ಓಪನ್ ಮಾಡ್ಕೊ ಬಂದಾಗ ಸೌಂಡ್ ಬಂತಲ್ಲ, ಆಗ ಗೊತ್ತಾಯಿತು ಈ ಥರ ಮಾಡ್ತಾನೆ ಅಂದ್ಬಿಟ್ಟು. ಎಷ್ಟು ಸೈಲೆಂಟಾಗಿ ಹೋಗಿ ನಿಂತ್ಕೊತಾನೆ ನೋಡಿ, ಕುತ್ಕೊಂಡ್ಬಿಡ್ತಾನೆ ಅದರೊಳಗೆ ಹೋಗಿ ಲಾಕ್ ಮಾಡ್ಕೊತಾನೆ. ನಾನು ಕೂಡ ಸ್ಕೂಲ್ ಹತ್ರ ಧನ್ವಿತಂಗೆ ಕರ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ಸಂಜೆ ಬಿಂದೂರ್ ಹಸ್ಬೆಂಡು ಗಂಗಾಧರಣ್ಣವ್ರ ಬರ್ತಡೇ ಇತ್ತು, ಹೋಗಿ ಕೇಕ್ ಕಟ್ ಮಾಡಿಸ್ಬಿಟ್ಟು ನಾವು ಕೂಡ ಊರಿಗೆ ಹೋಗ್ಬೇಕಾಯ್ತು, ಫಂಕ್ಷನ್ ಇತ್ತು. ಊರ ಕಡೆ ಹೊರಟ್ವಿ. ಹೋಗಿದ ತಕ್ಷಣ ಅಮ್ಮ ಗೆಣಸು ಎಲ್ಲ ಬೇಯಿಸಿ ಇಟ್ಟಿದ್ರು, ತಪ್ಪಲೆಗೆ ಹಾಕಿ ತಿಂದ್ವಿ. ಮತ್ತು ಅಣ್ಣೆ ಸೊಪ್ಪು ತಂದಿದ್ರಂತೆ, ಮಜ್ಜಿಗೆ ಬಿಟ್ಟು ಸೊಪ್ಪು ಸಾಂಬಾರು ಮಾಡ್ತಾರೆ, ಅದನ್ನು ಕೂಡ ಮಾಡಿದರು. ಊಟ ಎಲ್ಲ ಮಾಡಿದ್ವಿ.
Hi friends, welcome back to my channel. ಇವತ್ತು ಫಂಕ್ಷನ್ ಇದೆ, ರೆಡಿ ಆಗ್ತಾ ಇದ್ವಿ. ರೆಡಿಯಾಗಿ ಹೊರಟಿದ್ದೀವಿ. ಇವತ್ತು ಮತ್ತು ನಿನ್ನೆದು ಒಟ್ಟಿಗೆ ಅಪ್ಲೋಡ್ ಮಾಡ್ತೀನಿ.
ನಮ್ಮ ರಿಲೇಷನ್ದು ಒಂದು ಫಂಕ್ಷನ್ ಇತ್ತು, ಮರುಳಿ ಊಟ. ಹಂಗಾಗಿ ನಾವು ಕೂಡ ಹೊರಟ್ವಿ. ನಾನು, ಅಣ್ಣ, ಅಮ್ಮ, ಮಕ್ಕಳು ಇಷ್ಟು ಜನ ಹೋದ್ವಿ. ಅಲ್ಲಿ ನಮ್ಮ ಸೋದ್ರ ಮಾವ ಬಂದಿದ್ದರು, ಮತ್ತು ನಮ್ಮ ಅಕ್ಕ ಬಂದಿದ್ದರು. ಬರಬೇಕಾದ್ರೆ ಒಟ್ಟಿಗೆ ಬಂದ್ವಿ. ನನ್ನ ಫೋನು ಸ್ವಿಚ್ ಆಫ್ ಆಗಿಬಿಡ್ತು, ಚಾರ್ಜಿಂಗ್ ಇಲ್ಲ, ಹಂಗಾಗಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಾವು ಕೂಡ ಊಟ ಎಲ್ಲ ಮಾಡಿಕೊಂಡು ನಾನ್ ವೆಜ್ ಮಾಡಿಸಿದ್ರು, ಊಟ ಮಾಡ್ಕೊಂಡು ಮನೆ ಕಡೆ ಹೊರ್ಟು ಬಂದ್ವಿ. ಬಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಸಂಜೆ ಆಗಿಬಿಡ್ತು 4 ಗಂಟೆ. ಇನ್ನು ಹೋಗೋಕ್ಕೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು, ರೆಡಿ ಮಾಡ್ಕೋಬೇಕು. ಹನ್ಸ್ನಣ್ಣು ಇತ್ತಂತೆ, ಅಮ್ಮ ಕಟ್ ಮಾಡ್ಕೊಂಡು ತಿನ್ನು ಅಂದರು. ಹನ್ಸ್ನಣ್ಣು ತಿಂತಾಯಿದ್ದೆ. ಮತ್ತು ತೆಂಗಿನಕಾಯಿ ಇರಲಿಲ್ಲ ಮನೆಗೆ, ತೆಂಗಿನಕಾಯಿನ ಸುಳಿಸ್ಕೊತಾ ಇದ್ದೆ ನಮ್ಮ ಅಪ್ಪನ ಕೈಲಿ.
ಎಳ್ನೀರು ಕಟ್ ಮಾಡಿಕೊಡು, ಎಳ್ನೀರು ಕಟ್ ಮಾಡಿಕೊಡು ಅಂತ ಕೇಳ್ತಿದ್ದ ನನ್ನ ಮಗ. ಹಂಗೆ ಮನೆ ಮುಂದೆ ನಮ್ಮ ಮನೆ ಪಕ್ಕದಲ್ಲಿ ಒಂದು ನಮ್ಮದೇ ಒಂದು ಸೈಟ್ ಇದೆಯಲ್ಲ, ಅಲ್ಲಿ ಎರಡು ತೆಂಗಿನ ಮರ ಹಾಕ್ಕೊಂಡಿದ್ದಾರೆ. ಅದರಲ್ಲಿ ಹಂಗೂ ಬಲ್ತೋಗ್ಬಿಟ್ಟಿದೆ, ಏನು ಮಾಡೋದು, ಹೊಲ್ದತ್ರನಾದರೂ ಹೋಗಿ ಕಿತ್ಕೊಂಡು ಬರ್ಬೋದಾಗಿತ್ತು, ಬೇಗನೆ ಹೇಳಿದರೆ ಇವ್ನು ಈಗ ಹೇಳ್ತಾವನೆ ಅಂತ ಅಂದರು. ಹೋಗಲಿ ಅದೇ ಕಟ್ ಮಾಡಿಕೊಡು ಅಂದ್ಬಿಟ್ಟು ಒಂದೇ ಒಂದು ಎಳ್ನೀರು ತಗೊಂಡು ಕಾಯಿ ತೊಗೊಂಡು ಕಟ್ ಮಾಡಿಕೊಟ್ರು, ಕುಡ್ದ. ಆದಮೇಲೆ ಅಕ್ಕ ಅಕ್ಕನ ಮಕ್ಕಳು ಕೂಡ ಬಂದರು ನಮ್ಮ ಜೊತೆನೇ ಬೆಂಗಳೂರಿಗೆ ಬರೋದಕ್ಕೆ. ಇನ್ನು ಬೆಳಗ್ಗೆ ಅಂತ ಅಂದರೆ ಎದ್ದೋಳೆಲ್ಲ ಮಕ್ಕಳು ಬರಲ್ಲ, ಸ್ಕೂಲಿಗೆ ಟೈಮ್ ಆಗಿಬಿಡುತ್ತೆ. ನಾವು ಕೂಡ ಹೊರಟಿದ್ವಲ್ಲ, ಒಂದು 8:30 9 ಗಂಟೆಗೆ ನಾವು ಊರು ಬಿಟ್ಬಿಡ್ತೀವಿ. ಅಂದರೆ ಊಟ ಎಲ್ಲ ಮಾಡಿಕೊಂಡು ಊರು ಬಿಟ್ಟರೆ ಇನ್ನು 9-10 ಗಂಟೆಗೆಲ್ಲ ಮನೆಗೆ ಬಂದು ಸೇರ್ತೀವಿ ಬೆಂಗಳೂರು. ಅಕ್ಕನೂ ಕೂಡ ಬರ್ತೀರಾ ಅಂತ ಕೇಳಿದ್ವಿ, ಬರ್ತೀನಿ ಅಂದರು. ಹಂಗಾಗಿ ಮಾಮನ ಮಗ ಮತ್ತು ದೊಡ್ಡಪ್ಪ ಇಬ್ಬರೂ ಕೂಡ ಬಿಟ್ಕೊಟ್ಬಿಟ್ಟು ಮನೆ ಹತ್ರ ಬಿಟ್ಬಿಟ್ಟು ಅವರು ಕೂಡ ಊರಿಗೆ ಹೋಗ್ತಾ ಇದ್ದಾರೆ. ಕತ್ಲಾಗ್ಬಿಟ್ಟಿದೆಯಲ್ಲ, ಅಲ್ಲೇ 7 ಆಗಿದೆ ಅನಿಸುತ್ತೆ, ಅವರು ಕೂಡ ಹೊರಡ್ತಾ ಇದ್ದಾರೆ. ನಾವು ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು 1 ಅವರ್ 2 ಅವರ್ ಇದ್ಬಿಟ್ಟು ಅಣ್ಣನೂ ಕೂಡ ಹೊರಗಡೆ ಹೋಗಿದ್ರು, ಹಂಗಾಗಿ ನಾವು ಕೂಡ ವೆಯ್ಟ್ ಮಾಡ್ತಾಯಿದ್ದೋ, ಬಂದರು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ. Take care, love you all, bye.